ನಮಸ್ತೆ ಮಕ್ಕಳೇ, ನಾನು ರಮೇಶ್ ಅಂತ. ಇವತ್ತು ನಾವು ಎಸ್ ಎಸ್ ಎಲ್ ಸಿಯ ಸಂಖ್ಯಾಶಾಸ್ತ್ರದಲ್ಲಿ ಬರ್ತಕ್ಕಂಥ ಪಾಠದ ಪ್ರಶ್ನೆಗಳನ್ನು ನೋಡೋಣಂತೆ. ಅದರಲ್ಲಿ ಮುಖ್ಯವಾಗಿ ಮೂರು ಮಾರ್ಕ್ಸ್ನ ಪ್ರಶ್ನೆ ಬರುತ್ತೆ. ಒಂದು ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತ, ಅಥವಾ ಕ್ವಶನ್ ಇರುತ್ತೆ ಇದಕ್ಕೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ, ಅಥವಾ ಇನ್ನೊಂದು ಕ್ವಶನ್ ಬಂದಿರುತ್ತೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಅಂತ. ಈ ಮೂರು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಎರಡು ಪ್ರಶ್ನೆಗಳನ್ನು ಒಂದು ಪ್ರಶ್ನೆಯೊಂದಿಗೆ ಆಂತರಿಕ ಆಯ್ಕೆದಂತೆ ಒಂದು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಮೊದಲು ಸರಾಸರಿ ನೋಡೋಣ. ಸರಾಸರಿಯಲ್ಲಿ ಮೂರು ವಿಧಗಳಿವೆ ಸರಾಸರಿಯನ್ನು ಕಂಡುಹಿಡಿಕೆ. ಒಂದು ನೇರ ವಿಧಾನ, ಇನ್ನೊಂದು ಅಂದಾಜು ಸರಾಸರಿ ವಿಧಾನ, ನೆಕ್ಸ್ಟ್ ಮೂರನೇದು ಹಂತ ವಿಚಲನ ವಿಧಾನ. ಸೊ ನಾವು ಸೂತ್ರಗಳನ್ನ ನೋಡಿದ್ರೆ ಅತ್ಯಂತ ಚಿಕ್ಕದಾಗಿರುವಂಥ ಸೂತ್ರ ಅಂತಂದ್ರೆ ನೇರ ವಿಧಾನದ ಸೂತ್ರ ಬರುತ್ತೆ. ಅದರ ಆದ ನಂತರ ನೆಕ್ಸ್ಟ್ ಅಂದಾಜು ಸರಾಸರಿ ವಿಧಾನದಿಂದ ಸೂತ್ರ ಸ್ವಲ್ಪ ಏನಾಗ್ತದೆ ಅದಕ್ಕಿಂತ ದೊಡ್ಡದಿದೆ. ಆದರೆ ಹಂತ ವಿಚಲನ ವಿಧಾನದ ಸೂತ್ರ ಸ್ವಲ್ಪ ದೊಡ್ಡದೇ ಇದೆ. ಆದರೆ ಲೆಕ್ಕಾಚಾರ ಮಾಡುವಾಗ ಮಾತ್ರ ಹಂತ ವಿಚಲನ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯಬೇಕಾದ್ರೆ ಯಾವಾಗ ನಮಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳು ಅತ್ಯಂತ ದೊಡ್ಡ ಸಂಖ್ಯೆಗಳು ಬಂದಿರ್ತವೆ, ಅಂದ್ರೆ ಎರಡು ಅಂಕಿಗಿಂತಲೂ ದೊಡ್ಡ ಸಂಖ್ಯೆ ಬರುತ್ತೇನೋ ಅವಾಗ ಏನಾಗ್ತದೆ, ನಾವು ಹಂತ ವಿಚಲನ ವಿಧಾನದಿಂದ ಬಿಡಿಸಿದೆ ಆದ್ರೆ ನಮ್ಮ ಕ್ಯಾಲ್ಕುಲೇಷನ್ ಕಡಿಮೆ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ನಮ್ಮ ಶ್ರಮ ಕೂಡ ಕಡಿಮೆ ಆಗುತ್ತೆ. ಸೊ ಅಂತ ಒಂದು ಉದಾಹರಣೆಯನ್ನ ಇವತ್ತು ನೋಡೋಣ. ಇಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಗ್ಲೂಕೋಸ್ ನಲ್ಲಿರ್ತಕ್ಕಂಥ ಪುಸ್ತಕ ಒಂದರಲ್ಲಿ ಮೂರನೇ ಪ್ರಶ್ನೆ, ಒಂದು ಪ್ರದೇಶದ ಇಪ್ಪತ್ತೈದು ಕುಟುಂಬಗಳ ಪ್ರತಿನಿತ್ಯದ ಆಹಾರ ವೆಚ್ಚವನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ತೋರಿಸುತ್ತದೆ. ಇದಕ್ಕೆ ನಾವು ಹಂತ ವಿಚಲನ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿಯೋಣ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ನಾವು ನೋಡಿದ್ರೆ ನಿತ್ಯ ಜೀವನದಲ್ಲಿ ವೆಚ್ಚಗಳು ಕೊಟ್ಟಿದ್ದಾರೆ ರೂಪಾಯಿದಲ್ಲಿ, ಅದನ್ನು ನಾವು ಕ್ಲಾಸಿಫಿಕೇಶನ್ ವರ್ಗಾಂತರಗಳಂತ ಅಂತೀವಿ. ಸೊ ಈ ಕೊಟ್ಟಿರ್ತಕ್ಕಂಥ ವರ್ಗಾಂತರಗಳು ನೂರರಿಂದ ನೂರ ಐವತ್ತು, ನೂರ ಐವತ್ತರಿಂದ ಎರಡ್ನೂರು, ಈ ತರ ಪ್ರತಿ ಏನಾಗ್ತದೆ ವರ್ಗಾಂತರಗಳ ನಡುವೆ ಐವತ್ತರಷ್ಟು ಹೆಚ್ಚು ಮಾಡ್ತಾ ವರ್ಗಾಂತರಗಳನ್ನು ಬರೆದಿದ್ದೇನೆ. ಕೊನೆಯ ವರ್ಗಾಂತರ ಮುನ್ನೂರರಿಂದ ಮುನ್ನೂರ ಐವತ್ತೈದು. ಈ ಕುಟುಂಬಗಳ ಸಂಖ್ಯೆಯನ್ನು ಕೊಟ್ಟಿದ್ದೇನೆ, ಅದನ್ನು ನಾವು ಆವೃತ್ತಿ ಅಂತ ತೆಗೆದುಕೊಳ್ತೀವಿ, ಫ್ರೀಕ್ವೆನ್ಸಿ ಅಂತ ತೆಗೆದುಕೊಳ್ತೀವಿ. ಅದಕ್ಕೆ ಇದನ್ನು ಎಫ್ ಐ ಅಂತ ಗುರುತಿಸಿಕೊಳ್ಳೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಫ್ರೀಕ್ವೆನ್ಸಿ ನಾಲ್ಕು, ಐದು, ಹನ್ನೆರಡು, ಎರಡು, ಎರಡು ಅಂತ ಕೊಟ್ಟಿದ್ದೇನೆ. ಸೊ ಹಾಗಾಗಿ ಒಟ್ಟು ಕುಟುಂಬಗಳ ಸಂಖ್ಯೆಯ ಮೊತ್ತವನ್ನು ನೋಡಿದಾಗ ನಾವು ಇಪ್ಪತ್ತೈದು. ಸೊ ಇದನ್ನು ನಾವು ಸಮೇಷನ್ ಎಫ್ ಐ ಅಂತ ಕರಿತೀವಿ. ಸೊ ಸಮೇಷನ್ ಎಫ್ ಐ ಅನ್ನ ಕೊಟ್ಟಿದ್ದೇವೆ. ಇನ್ನ ನಮ್ಮ ಸೂತ್ರ ಕಡೆಗೆ ಬಂದಾಗ ಸೂತ್ರ ಅಂದಾಜು ಸರಾಸರಿ ಮತ್ತು ಹಂತ ವಿಚಲನ ಸರಾಸರಿಯ ಸೂತ್ರಗಳನ್ನು ನೋಡಿದಾಗ ನಾವು ಹಂತ ವಿಚಲನ ಸರಾಸರಿಯಲ್ಲಿ ಸೂತ್ರ ಬಂದಾಗ A plus summation U I into F I divided by summation F I whole into H ಅಂತ ಬರುತ್ತೆ. ಇಲ್ಲಿ ಕ್ರಮವಾಗಿ ಪದಗಳನ್ನು ನೋಡಿದಾಗ ಎ ಅಂದ್ರೆ ಅಂದಾಜು ಸರಾಸರಿ, ಯು ಐ ಅಂತಂದ್ರೆ ಇಲ್ಲಿ ನಾವು ಎಕ್ಸ್ ಐ ಮೈನಸ್ ಎ ಅಂತ ಮಾಡ್ತೀವಿ, ಅದನ್ನ ಎಚ್ ನಿಂದ ಡಿವೈಡ್ ಮಾಡ್ತೀವಿ. ಅಂದ್ರೆ ಎಕ್ಸ್ ಐ ಅಂದ್ರೆ ಕೊಟ್ಟಿರ್ತಕ್ಕಂಥ ವರ್ಗಾಂತರದ ಮಧ್ಯಬಿಂದು, ಎ ಅಂತಂದ್ರೆ ಅಂದಾಜು ಸರಾಸರಿ, ನಂತರ ಎಚ್ ಅಂತಂದ್ರೆ ವರ್ಗಾಂತರದ ಗಾತ್ರ.
ಸೊ ಇಲ್ಲಿ ಯುಗಳನ್ನು ಬರ್ಕೋತೀವಿ. ನೆಕ್ಸ್ಟ್ ಕಾಲಮ್ ಸೂತ್ರದಲ್ಲಿ ಏನಿದೆ ಅಂತಂದ್ರೆ sigma U I into F I. ಹಾಗಾಗಿ ನಾವ್ ಏನ್ ಮಾಡ್ಬೇಕಂತಂದ್ರೆ U I into F I ಗಳನ್ನ ಗುಣಾಕಾರ. ಸೊ ಇಲ್ಲಿ ಯು ಐ ಇದೆ, ನೆಕ್ಸ್ಟ್ ಎಫ್ ಐ ಅಂತಂದ್ರೆ ಫ್ರೀಕ್ವೆನ್ಸಿ ಇದೆ. ಈ ಎರಡು ಕಾಲಮ್ಗಳನ್ನ ನಾವು ಗುಣಲಬ್ಧ ಮಾಡಿ U I into F I ಮಾಡಿ ಅದರ ಮೊತ್ತವನ್ನು ತೆಗೆದುಕೊಂಡ್ರೆ ಅದೇ summation U I into F I ಅಂತ ಬರುತ್ತೆ. ಹಾಗಾದ್ರೆ ಹಂತ ಹಂತವಾಗಿ ನಾವು ಮಧ್ಯ ಬಿಂದುವನ್ನ ಜೊತೆಗೆ ಯು ಐ ಅನ್ನ ಯಾವ ರೀತಿ ಈಸಿಯಾಗಿ ಕ್ಯಾಲ್ಕುಲೇಷನ್ ಮಾಡೋದನ್ನ ನೋಡೋಣ. ಸೊ ಮೊದಲಿಗೆ ಮಧ್ಯ ಬಿಂದು. ಮಧ್ಯ ಬಿಂದು ಅಂತಂದ್ರೆ ವರ್ಗಾಂತರದ ಕೆಳಮಿತಿ ಪ್ಲಸ್ ವರ್ಗಾಂತರದ ಮೇಲ್ಮಿತಿ. ಇವು ಎರಡೂ ವರ್ಗಾಂತರಗಳ ಕೆಳಮಿತಿ ಮತ್ತು ಮೇಲ್ಮಿತಿಗಳನ್ನ ಕೂಡಿ ಎರಡರಿಂದ ಭಾಗಿಸೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಮೊದಲನೇ ವರ್ಗಾಂತರದ ನಮಗೆ ಆ ಸಂಖ್ಯೆಗಳು ನೂರರಿಂದ ನೂರ ಐವತ್ತು ಅಂತ ಇದೆ. ಈ ನೂರು ಮತ್ತು ನೂರ ಐವತ್ತನ್ನ ಕೂಡಿದಾಗ ಎರಡು ನೂರ ಐವತ್ತಾಗುತ್ತೆ. ಇದನ್ನ ಎರಡರಿಂದ ಭಾಗಿಸಿದಾಗ ಎರಡು ಅಂದ್ರೆ ಎರಡು, ಇದು ಎರಡು ಎರಡೇ ನಾಲ್ಕು, ಒಂದು ಉಳಿತು, ಎರಡು ಐದೇ ಹತ್ತು. ಸೊ ಮೊದಲನೇ ವರ್ಗಾಂತರದ ಮಧ್ಯ ಬಿಂದು ಒಂದು ನೂರ ಇಪ್ಪತ್ತೈದು, ಇದು ಎಕ್ಸ್ ಐ ಆಗುತ್ತೆ, ಮೊದಲನೇ ವರ್ಗಾಂತರದ ಎಕ್ಸ್ ಐ. ನಂತರದ ವರ್ಗಾಂತರಗಳ ಮಧ್ಯ ಬಿಂದುಗಳನ್ನ ಕಂಡುಹಿಡಿಬೇಕಾದ್ರೆ ಒಂದು ಈಸಿಯಾಗಿ ಏನಾಗ್ತದೆ ಮೆಥಡ್ ಏನಪ್ಪಾ ಅಂತಂದ್ರೆ, ಮೊದಲನೇ ವರ್ಗಾಂತರದ ಮಧ್ಯ ಬಿಂದುವನ್ನ ಕಂಡುಹಿಡಿದ ನಂತರ ಮೊದಲನೇ ವರ್ಗಾಂತರದ ಮಧ್ಯ ಬಿಂದುವನ್ನು ಮೊದಲನೇ ವರ್ಗಾಂತರದ ಕೆಳಮಿತಿಯನ್ನ ಕಳೆಯಬೇಕು. ಇವಾಗ ಮೊದಲನೇ ವರ್ಗಾಂತರದ ಮಧ್ಯ ಬಿಂದು ಒಂದೂರ ಇಪ್ಪತ್ತೈದು ಇದೆ. ಇದರ ಕೆಳಮಿತಿಯನ್ನು ಕಳೆದಾಗ ಎಷ್ಟು ಉಳಿಯುತ್ತೆ? ಇಪ್ಪತ್ತೈದು ಉಳಿಯುತ್ತೆ. ಸೊ ಪ್ರತಿ ವರ್ಗಾಂತರಕ್ಕೆ ನಾವು ಇಪ್ಪತ್ತೈದನ್ನ ಕೂಡ್ತಾ ಹೋದ್ರೆ ಪ್ರತಿ ವರ್ಗಾಂತರದ ಮಧ್ಯಬಿಂದು ಸಿಗುತ್ತೆ. ಇಲ್ಲಿ ಪ್ರತಿಯೊಂದು ವರ್ಗಾಂತರದ ಮೇಲ್ಮಿತಿ ಮತ್ತು ಕೆಳಮಿತಿ ಕೂಡಿ ಎರಡರಿಂದ ಭಾಗಿಸೋದು ಶ್ರಮ ತಪ್ಪು ಹೋಗುತ್ತೆ. ಅದಕ್ಕೆ ಇವಾಗ ಇಪ್ಪತ್ತೈದನ್ನು ಕೂಡ್ತಾ ಹೋಗೋಣ, ಒಂದು ಚೆಕ್ ಮಾಡೋಣ. ನೂರ ಐವತ್ತಕ್ಕೆ ಇಪ್ಪತ್ತೈದು ಕೂಡಿದ್ರೆ ನೂರ ಎಪ್ಪತ್ತೈದು ಆಗುತ್ತೆ. ಇವಾಗ ನೀವು ಇದನ್ನು ಕೂಡಿ ನೂರ ಐವತ್ತು ಎರಡು ನೂರ ಅಂದ್ರೆ ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತನ್ನ ಎರಡರಿಂದ ಭಾಗಿಸಿದ್ರೆ ನಮ್ಗೆ ನೂರ ಎಪ್ಪತ್ತೈದು ಸಿಗುತ್ತೆ. ಸೊ ಅದಕ್ಕೆ ಪ್ರತಿ ವರ್ಗಾಂತರದ ಕೆಳಮಿತಿಗೆ ಇಪ್ಪತ್ತೈದನ್ನ ಕೂಡ್ತಾ ಹೋಗೋಣ. ಇದು ಎರಡ್ನೂರಕ್ಕೆ ಇಪ್ಪತ್ತೈದು ಕೂಡಿದ್ರೆ ಎರಡ್ನೂರ ಇಪ್ಪತ್ತೈದು, ಎರಡ್ನೂರ ಐವತ್ತಕ್ಕೆ ಇಪ್ಪತ್ತೈದು ಕೂಡಿದ್ರೆ ಎರಡ್ನೂರ ಎಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು ಕೂಡಿದ್ರೆ ಮುನ್ನೂರ ಇಪ್ಪತ್ತೈದು. ಹೀಗೆ ಪ್ರತಿ ವರ್ಗಾಂತರದ ಮಧ್ಯಬಿಂದುಗಳು ನಮಗೆ ಸಿಗುತ್ತೆ. ಇನ್ನ ಅಂದಾಜು ಸರಾಸರಿ, ಅಂದಾಜು ಸರಾಸರಿಯನ್ನ ಯಾವ ರೀತಿ ಕಂಡುಹಿಡಿಬೇಕಂದ್ರೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಲ್ಲಿ ವರ್ಗಾಂತರಗಳು ಎಷ್ಟಿವೆ ಅನ್ನೋದನ್ನು ನೋಡೋದು. ಇಲ್ಲಿ ಕೊಟ್ಟಿರ್ತಕ್ಕಂಥ ವರ್ಗಾಂತರಗಳು ಐದಿದೆ. ಐದಿದೆ ಅಂತಂದ್ರೆ ಮೇಲ್ಗಡೆ ಎರಡು ವರ್ಗಾಂತರಗಳನ್ನ ಕೆಳಗಡೆ ಎರಡು ವರ್ಗಾಂತರಗಳನ್ನ ಬಿಟ್ಟಾಗ ಮೂರನೇ ವರ್ಗಾಂತರ ಇದ್ದದ್ದು ಮಧ್ಯದಲ್ಲಿದೆ. ಸೊ ಈ ಒಂದು ಮೂರನೇ ವರ್ಗಾಂತರದ ವರ್ಗಾಂತರದ ಮಧ್ಯ ಬಿಂದುವನ್ನ ಎ ಅಂತ ತೆಗೆದುಕೊಳ್ಳಿ. ಇನ್ನು ಅಕಸ್ಮಾತ್ವಾಗಿ ಇಲ್ಲಿ ಆರು ಕೊಟ್ಟಿದ್ರೆ ಮೂರನೇ ಅಥವಾ ನಾಲ್ಕನೇ ವರ್ಗಾಂತರವನ್ನ ತೆಗೆದುಕೊಳ್ಬಹುದು ಮಧ್ಯ ಮಧ್ಯ ಬಿಂದುವನ್ನು. ಈ ರೀತಿ ಒಟ್ಟಲ್ಲಿ ಕೊಟ್ಟಿರ್ತಕ್ಕಂಥ ವರ್ಗಾಂತರಗಳಲ್ಲಿ ಅಂದಾಜಾಗಿ ಯಾವ್ದು ಇರ್ತದೋ ಅದನ್ನು ತೆಗೆದುಕೊಂಡು ನಾವು ಕಾರ್ಯ ಮಾಡೋದಿರುತ್ತೆ. ಹಾಗಾಗಿ ಎ ಬೆಲೆ ಎಷ್ಟು ಅಂತಂದ್ರೆ ಇಲ್ಲಿ ಎರಡ್ನೂರ ಇಪ್ಪತ್ತೈದು.
ಇನ್ನ ಯು ಐ ವನ್ನ ನಾವು ಕಂಡುಹಿಡಿಯಬೇಕಾದ್ರೆ X I minus A divided by H ಬರುತ್ತೆ. ಸೊ ಎಚ್ ಅಂತಂದ್ರೆ ವರ್ಗಾಂತರದ ಗಾತ್ರ. ವರ್ಗಾಂತರದ ಗಾತ್ರ ಅಂತಂದ್ರೆ ವರ್ಗಾಂತರದ ಮೇಲ್ಮಿತಿಯಲ್ಲಿ ವರ್ಗಾಂತರದ ಕೆಳಮಿತಿಯನ್ನ ಕಳಿಬೇಕು. ಸೊ ವರ್ಗಾಂತರದ ಮೇಲ್ಮಿತಿ ನೂರ ಐವತ್ತಿದೆ, ವರ್ಗಾಂತರದ ಕೆಳಮಿತಿ ನೂರಿದೆ. ಸೊ ನೂರ ಐವತ್ತರಲ್ಲಿ ನೂರನ್ನು ಕಳೆದಾಗ ನಮಗೆ ಐವತ್ತು. ಸೊ ಇದು ಮೊದಲನೇ ವರ್ಗಾಂತರದ ಗಾತ್ರ. ಹೀಗೆ ಪ್ರತಿ ವರ್ಗಾಂತರಗಳಿಗೆ ಕೊಟ್ಟಿದ್ದು ನೋಡಿದಾಗ ನಾವು ಪ್ರತಿ ವರ್ಗಾಂತರದ ಗಾತ್ರಗಳು ಸೇಮ್ ಇವೆ. ಸೊ ಅವಾಗ ಯಾವಾಗ ಏನಂತ ವರ್ಗಾಂತರದ ಗಾತ್ರಗಳು ನಮ್ಮ ಇಡೀ ಲೆಕ್ಕಕ್ಕೆ ಒಂದೇ ತರ ಇರುತ್ತೋ, ಅವಾಗ ಒಂದು ಈಸಿಯಾಗಿ ಏನಂತ ಮೆಥಡ್ ಫಾಲೋ ಮಾಡ್ಬೋದು. ಏನಂದ್ರೆ ನಾವು ಎಲ್ಲಿ ಸರಾಸರಿಯನ್ನ ಅಂದಾಜು ಸರಾಸರಿಯನ್ನು ತೆಗೆದುಕೊಂಡಿರ್ತೀವೋ ಆ ಒಂದು ಪ್ಲೇಸ್ ನಲ್ಲಿ ಯು ಐ ಬೆಲೆಯನ್ನ ಝೀರೋ ಅಂತ ತೆಗೆದುಕೊಳ್ಳೋದು. ನೆಕ್ಸ್ಟ್ ಕೆಳಗಡೆಗೆ ಒಂದು ಎರಡು, ಮೇಲ್ಗಡೆಗೆ ಒಂದು ಎರಡು ಅಂತ ಗುರುತಿಸ್ತೀರಾ. ಇಲ್ಲಿ ಎಕ್ಸ್ ಐ ಮೈನಸ್ ಎ ಅಂತ ಇದೆ, ಮೇಲೆ ಏನಾಗ್ತದೆ ಎಕ್ಸ್ ಐ ನೂರ ಇಪ್ಪತ್ತೈದು ಇದೆ, ಇಲ್ಲಿ ಎ ಬೆಲೆ ಎರಡ್ ನೂರ ಇಪ್ಪತ್ತೈದು ಇದೆ. ಹಾಗಾಗಿ ಜೀರೋ ಮೇಲೆಗಳಿರ್ತಕ್ಕಂಥ ಬೆಲೆಗಳನ್ನ ಮೈನಸ್ ಇಟ್ಕೊಳ್ಳಿ. ವರ್ಗಾಂತರಗಳು ಹೆಚ್ಚಿದ್ದಾಗ ಇಲ್ಲಿ ಆಕಸ್ಮಿಕವಾಗಿ ಮೂರಿದ್ರೆ ಇಲ್ಲಿ ಮೇಲೆ ಮೂರು ಬರುತ್ತೆ, ಕೆಳಗಡೆ ಇನ್ನೊಂದಿತ್ತಂದ್ರೆ ಮೂರು ಬರುತ್ತೆ. ಮೇಲಿನ ವರ್ಗಾಂತರಗಳನ್ನ ಜೀರೋ ಹಿಡಿದು ಕೆಳಗಿನ ವರ್ಗಾಂತರಗಳನ್ನ ಪ್ಲಸ್ ಇಟ್ಕೊಳ್ಳಿ. ಇನ್ನು ನಮ್ಗಿಲ್ಲಿ U I into F I ಮಾಡಬೇಕಾಗಿದೆ. ಯು ಐ ಅಂತಂದ್ರೆ ಇಲ್ಲಿ ಬರೆದಿರುವಂತ ಸಿಂಗಲ್ ಡಿಜಿಟ್ಸ್. ಇಲ್ಲಿ ಎಫ್ ಐ ಅಂತಂದ್ರೆ ಇಲ್ಲಿ ಬಂದಿರತಕ್ಕಂಥ ಒಂದು ಸಂಖ್ಯೆ ಬಿಟ್ರೆ ಇಲ್ಲೂ ಕೂಡ ನಮಗೆ ಒಂದು ಅಂಕಿ ಸಂಖ್ಯೆ ಇದೆ. ಹಾಗಾಗಿ ಗುಣಾಕಾರ ಮಾಡೋಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಅದಕ್ಕೆ ಇವಾಗ ಗುಣಾಕಾರ ಮಾಡೋಣ. ಯಾವ ಗುಣಾಕಾರ ಮಾಡೋಣ ಅಂತಂದ್ರೆ ಎಫ್ ಐ ಮತ್ತು ಯು ಐ ಕಾಲಮ್ಗಳನ್ನ ಗುಣಾಕಾರ ಮಾಡೋಣ. ಇವಾಗ ನಾಲ್ಕು ಎಂಟ್ಲೆ ಎಂಟು. ಸೊ ಇಲ್ಲಿ ಮೈನಸ್ ಇದೆ, ಹಾಗಾಗಿ ಇಲ್ಲಿ ಮೈನಸ್ ಬರುತ್ತೆ. ನೆಕ್ಸ್ಟ್ ಐದು ಒಂದೇ ಐದು, ಇಲ್ಲೂ ಕೂಡ ಮೈನಸ್ ಬರುತ್ತೆ. ನಂತರ ಇಲ್ಲಿ ಸೊನ್ನೆ ಇರುವುದರಿಂದ ಹನ್ನೆರಡು ಇಂಟು ಸೊನ್ನೆ ಅಂದ್ರೆ ಸೊನ್ನೆ ಬರುತ್ತೆ. ನಂತರ ಇಲ್ಲಿ ಎರಡು ಒಂದೇ ಎರಡು, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಎರಡೆರಡ್ಲೆ ನಾಲ್ಕು. ಇನ್ನ ಕೊನೆ ಹಂತದಲ್ಲಿ sigma U I into F I ಅಂದ್ರೆ ಈ ಒಂದು ಕಾಲಮ್ನ ಸಂಖ್ಯೆಗಳನ್ನ ಕೂಡಬೇಕು. ಇಲ್ಲಿ ಕೂಡ್ಬೇಕಂದಾಗ ನಾವು ಪ್ಲಸ್ ಮತ್ತು ಮೈನಸ್ ಬಂದಾಗ ನಾವು ಕಳಿಬೇಕಾಗುತ್ತೆ. ಸೊ ಹಂಗಾಗಿ ಫಸ್ಟ್ ಏನ್ ಮಾಡೋಣ ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಪ್ಲಸ್ ಸಂಖ್ಯೆಗಳನ್ನ ಎರಡು ಕೂಡೋಣ, ಇದು ಪ್ಲಸ್ ಆರ್ ಆಯ್ತು. ಇಲ್ಲಿ ಕೊಟ್ಟಿರ್ತಕ್ಕಂಥ ಮೈನಸ್ ಸಂಖ್ಯೆಗಳನ್ನು ಕೂಡೋಣ, ಇದು ಮೈನಸ್ ಹದಿಮೂರು ಆಗುತ್ತೆ. ಇವಾಗ ಒಂದ್ ಸಂಖ್ಯೆ ಪ್ಲಸ್ ಇದೆ, ಒಂದ್ ಸಂಖ್ಯೆ ಮೈನಸ್ ಇದೆ, ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಹದಿಮೂರರಲ್ಲಿ ಆರನ್ನು ಕಳೆದ್ರೆ ಏಳು ಉಳಿಯುತ್ತೆ. ಅದು ಯಾವ ಏಳು ಉಳಿಯುತ್ತೆ ಅಂದ್ರೆ ಮೈನಸ್ ಏಳು ಉಳಿಯುತ್ತೆ. ಇದು ಇಷ್ಟು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಸೊ ಈ ಲೆಕ್ಕಾಚಾರ ನಮಗೆ ಗುಣಾಕಾರ ಮಾಡುವಾಗ ತುಂಬಾ ಈಸಿ ಆಗುತ್ತೆ. ಆದ್ರೆ ಯಾವಾಗ ನಾವು ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿತಾ ಇರ್ತೀನೋ ಅವಾಗ ಇಲ್ಲಿ ಮೂರು ಅಂಕಿ ಸಂಖ್ಯೆ ಇದೆ ಎಕ್ಸ್ ಐ, ಇಲ್ಲಿ ನಾಲ್ಕಿದೆ. ಮೂರು ಅಂಕಿ ಸಂಖ್ಯೆಯನ್ನ ಇದು ಗುಣಾಕಾರ ಮಾಡ್ಬೇಕಾದ್ರೆ ನಮ್ಮ ಗುಣಲಬ್ಧ ಕೂಡ ಮೂರು ಮೂರು ಅಂಕಿಯ ಸಂಖ್ಯೆ ಬರುತ್ತೆ. ಅವಾಗ ಗುಣಲಬ್ಧ ಕಷ್ಟ ಆಗುತ್ತೆ. ಸೊ ಟೈಮ್ ಕೂಡ ಅದರಲ್ಲಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಬಟ್ ಈ ವಿಧಾನದಿಂದ ನಮಗೆ ಒಂದಂಕಿ ಸಂಖ್ಯೆಗಳಿಂದ ಒಂದಂಕಿ ಸಂಖ್ಯೆಗಳನ್ನು ಗುಣಾಕಾರ ಮಾಡೋದು ಕೂಡೋದು ತುಂಬಾನೇ ಈಸಿ ಆಗುತ್ತೆ. ಇನ್ನ ಕೊನೆಗೆ ಏನಾಗ್ತದೆ ಸೂತ್ರದ ಬರೋಣ. ಸೂತ್ರದ ಓಕೆ, ಇವಾಗ ನಾವು ಸರಾಸರಿ ಸೂತ್ರ ನೋಡೋಣ. ಸರಾಸರಿ X bar is equals to A plus summation U I into F I into H divided by summation F I ಅಂತ ಇದೆ. ಸೊ ಇವಾಗ ಬೆಲೆಗಳನ್ನ ಹಾಕ್ತಾ ಹೋಗೋಣ. ಇವಾಗ ಎ ಬೆಲೆ ಗೊತ್ತಿದೆ ನಮಗೆ. ಎ ಅಂತಂದ್ರೆ ಅಂದಾಜು ಸರಾಸರಿ. ಅಂದಾಜು ಸರಾಸರಿ ಎರಡು ನೂರ ಇಪ್ಪತ್ತೈದು ಇದೆ. ಇದು ಎರಡು ನೂರ ಇಪ್ಪತ್ತೈದರ ಇಡೋಣ. Plus summation U I into F I. So summation U I into F I ಮಾಡಿದೀವಿ. ಇಲ್ಲಿ ಯಾವ ಚಿಹ್ನೆ ಇದನ್ನು ಆ ಚಿಹ್ನೆದೊಂದಿಗೆ ತೆಗೆದುಕೊಳ್ತೀವಿ. ಸೊ ಇಲ್ಲಿ ಮೈನಸ್ ಏಳು ಇದೆ, ಹಂಗಾಗಿ ಇದನ್ನ ಮೈನಸ್ ಏಳು ಅಂತ ಇಟ್ಕೊತೀನಿ. Divided by summation F I. So summation F I ಅಂತಂದ್ರೆ ಇಲ್ಲಿ ಕುಟುಂಬಗಳ ಸಂಖ್ಯೆ ಅಂದ್ರೆ ಆವೃತ್ತಿ ಸಂಖ್ಯೆಯನ್ನು ಒಟ್ಟು ಮೊತ್ತ ಮಾಡಿದಿದೆ, ಅದೆಷ್ಟಿದೆ? ಇಪ್ಪತ್ತೈದು ಇದೆ. ನಂತರ ಇನ್ನು ಎಚ್, ಎಚ್ ಅಂತಂದ್ರೆ ವರ್ಗಾಂತರದ ಗಾತ್ರ. ವರ್ಗಾಂತರದ ಗಾತ್ರ ಈಗಾಗಲೇ ನಾವು ಮಾಡಿದೀವಿ, ಅದೆಷ್ಟಿದೆ? ಐವತ್ತು. ಸೊ ಇದು ಐವತ್ತು. ಇದು ಇಪ್ಪತ್ತೈದು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಎರಡೇ ಐವತ್ತು. ಸೊ ಇದನ್ನ ಇನ್ನಷ್ಟು ಸರಳ ರೂಪಕ್ಕೆ ತೆಗೆದುಕೊಂಡು ಬಂದಾಗ ಎರಡು ನೂರ ಇಪ್ಪತ್ತೈದು, ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಅಂತ ಆಗುತ್ತೆ. ಏಳು ಎರಡೇ ಹದಿನಾಲ್ಕು. ಇವಾಗ ಹದಿನಾಲ್ಕು ಮೈನಸ್ ಇರೋದ್ರಿಂದ ಇದರಲ್ಲಿ ಹದಿನಾಲ್ಕನ್ನು ಕಳಿಬೇಕಾಗುತ್ತೆ. ಸೊ ಎರಡ್ ನೂರ ಇಪ್ಪತ್ತೈದರಲ್ಲಿ ಹದಿನಾಲ್ಕನ್ನು ಕಳೆದಾಗ ಎರಡ್ ನೂರ ಹನ್ನೊಂದು ಏನಾಗ್ತದೆ ನಮಗೆ ಸರಾಸರಿ ಬರುತ್ತೆ. ಸೊ ಇದು ಹಂತ ವಿಚಲನಾ ವಿಧಾನದಿಂದ ಈ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ನಾವು ಸರಾಸರಿಯನ್ನ ಕಂಡುಹಿಡಿದಂಗೆ ಆಗುತ್ತೆ. ಮಕ್ಕಳೇ, ಒಂದು ನೆನಪಿನಲ್ಲಿ ಈ ವಿಧಾನ ಅಂದ್ರೆ ಇಲ್ಲಿ ಜೀರೋ ಒಂದು ಎರಡು, ಈ ಕಡೆ ಜೀರೋ ಒಂದು ಎರಡು, ಇದನ್ನು ಬರೀಬೇಕಾದ್ರೆ ನಾವು ಕ್ಯಾಲ್ಕುಲೇಷನ್ ಇಷ್ಟೆಲ್ಲ ಮಾಡೋದು ಅವಶ್ಯಕತೆ ಇಲ್ಲ. ಯಾವಾಗ ಅಂತಂದ್ರೆ ಯಾವಾಗ ಕೊಟ್ಟಿರ್ತಕ್ಕಂಥ ನಮಗೆ ವರ್ಗಾಂತರಗಳು ಸಮಗಾತ್ರದಲ್ಲಿ ಇರುವವನು ಅವಾಗ ಮಾತ್ರ ಏನಾಗುತ್ತೆ ಈ ಒಂದು ವಿಧಾನವನ್ನ ಮಾಡಬಹುದು. ಇನ್ನು ಅಕಸ್ಮಾತ್ವಾಗಿ ವರ್ಗ ವರ್ಗಾಂತರಗಳ ಗಾತ್ರವನ್ನ ಇಲ್ಲಿ ಏನಾಗುತ್ತೆ ಐವತ್ತಿದೆ, ಇಲ್ಲಿ ಏನಾಗುತ್ತೆ ಐವತ್ತಕ್ಕಿಂತ ಭಿನ್ನ ಕೊಟ್ಟಿದೆ ಅಂತಂದ್ರೆ ನಾವು ಟೆಕ್ಸ್ಟ್ ಬುಕ್ ದಲ್ಲಿ ಇರ್ತಕ್ಕಂಥ ಇನ್ನೊಂದು ವಿಧಾನವನ್ನ ಅನುಸರಿಸಬೇಕಾಗತ್ತೆ. ಇಲ್ಲಿವರೆಗೆ ಸುಮಾರು ಏನಾಗ್ತದೆ ಬರೀ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಆ, ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಆ ತರ ವರ್ಗಾಂತರಗಳ ಗಾತ್ರ ಚೇಂಜ್ ಆಗದೆ ಇರುವಂತವು ಲೆಕ್ಕಗಳನ್ನೇ ಬಂದಿದ್ದಾವೆ. ಈ ವರ್ಷ ನಮಗೆ ಡಿಫಿಕಲ್ಟಿ ಲೆವೆಲ್ ಕಡಿಮೆ ಇರುವುದರಿಂದ ನಾವು ಇಂಥದೇ ಲೆಕ್ಕವನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು. Okay, all the best.